ಚಾಮರಾಜನಗರದಲ್ಲಿ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿನ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನು ಸಿಬಿಐ ನ್ಯಾಯಬದ್ದ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆಲ್ಲಂಬಳ್ಳಿ ಸೋಮನಾಯ್ಕ ಒತ್ತಾಯಿಸಿದ್ದಾರೆ ಇನ್ನು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ದಿ ನಿಗಮದಲ್ಲಿನ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಿ ಹೈಕೋರ್ಟ್ ಮಹತ್ವದ ಆದೇಶ ನೀಡುವುದನ್ನು ನಾಯಕ ಸಮುದಾಯ ಸ್ವಾಗತಿಸುತ್ತದೆ ಸಿಬಿಐ ಸಮಗ್ರ ತನಿಖೆ ಮಾಡುವ ಮೂಲಕ ಪ್ರಕರಣದಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಶಿಕ್ಷೆ ನೀಡಿಸುವ ಮೂಲಕ ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕು ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಗಳು ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ಮೀಸಲ್ಪಟ್ಟಿರುವ ಅನುದಾನ ದುರ್ಬಳಕೆ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದರು ಇನ್ನು ಈ ಪ್ರಕರಣದಲ್ಲಿ ಸಚಿವ ನಾಗೇಂದ್ರ ಒಬ್ಬರೇ ಅಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಪಾಲುದಾರರಿರುವುದರಿಂದ ಪ್ರಕರಣವನ್ನು ಸಿಬಿಐ ನ್ಯಾಯಬದ್ಧ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಎಂದರು ವರದಿ ಹೋಮ ನಂಜುಂಡ ನಾಯ್ಕ ಪ್ರಜಾಪವರ್ ಟಿವಿ ಚಾಮರಾಜನಗರ ಸರ್ಕಾರ ವಾಲ್ಮೀಕಿ ನಿಗಮದ ಏನು ಹಣನ ದುರುಪಯೋಗ ಮಾಡ್ಕೊಂಡಿತ್ತು ಭ್ರಷ್ಟೋತ್ತರ ಆಡಳಿತ ಮಾಡಿತ್ತು ಅದಕ್ಕೆ ಏ ಕೋರ್ಟು ಇವತ್ತು ಏನು ಸಿ ಬಿ ಐ ಎಂಕ್ವೈರಿ ಆಗಬೇಕು ಅಂತೇಳಿ ಒಂದು ಆದೇಶ ಕೊಟ್ಟಿದೆ ಅದನ್ನು ನಾಯಕ ಜನಾಂಗದ ವತಿಯಿಂದ ಸ್ವಾಗತ ಮಾಡ್ತಾ ಇದ್ದೀವಿ ಬಟ್ ಇವತ್ತೇನಾದ ನ್ಯಾಯ ಇದೆ ಅಂತಂದರೆ ಕೋರ್ಟಲ್ಲಿ ಎಂತದ್ದು ಈಗಾಗಲೇ ಎಲ್ಲರಿಗೂ ಗೊತ್ತಿರೋಂಥ ವಿಚಾರವಾಗಿದೆ ಬಟ್ ಒಳ್ಳೆ ತೀರ್ಮಾನ ಕೊಟ್ಟಿದೆ ಕೋರ್ಟು ಇವತ್ತು ಏನಾದ್ರು ಅದು ಅದು ನಿಜವಾಗೂ ಒಳ್ಳೆ ತೀರ್ಮಾನ ಕೊಟ್ಟದ್ದನ್ನು ಸರಿಯಾದ ರೀತಿಯಲ್ಲಿ ಎಂಕ್ವೈರಿ ಆಗಬೇಕು ಇವತ್ತು ನಾಗೇಂದ್ರನ ರಾಜೀನಾಮೆ ತಗೊಂಡಿರೋದು ಒಂದು ಕಡೆ ಇಟ್ಕೊಂಡು ಆ ರಾಜ್ಯ ಸರ್ಕಾರದ ಒಳಗೆ ವಿಚಾರಣೆ ಮಾಡ್ಕೊಂಡು ಮುಗಿಸ್ಕೊಳ್ಳೋಣ ಅಂತ ಏನು ಕನಸು ಕಾಣ್ತಿದ್ರು ಆ ಕನಸಿಗೆ ಒಳ್ಳೆ ಬುದ್ಧಿ ಕಲಿಸೋ ಅಂತ ಅವಕಾಶ ಕೊಟ್ಟಿದ್ದಾರೆ ಇವತ್ತು ಇವತ್ತು ನಾಗೇಂದ್ರನ ಒಬ್ಬನೇ ಅಲ್ಲ ಇದಕ್ಕೆ ಪಾಲುದಾರ ಇದಕ್ಕೆ ಪಾಲುದಾರರು ರಾಜ್ಯ ಮುಖ್ಯಮಂತ್ರಿ ರಾಜ್ಯ ಡಿ ಕೆ ಶಿವಕುಮಾರರು ಮತ್ತು ಹೋಮ್ ಇವರೆಲ್ಲ ಪಾಲುದಾರರೇ ಈ ಪಾಲುದಾರರಾಗಿರೋದ್ರಿಂದ ನ್ಯಾಯಬದ್ಧವಾದಂಥ ವಿಚಾರಣೆ ಆಗಬೇಕು ಈ ಪಾಲುದಾರರು ಯಾರ್ಯಾರು ಇದ್ರ ಇದ್ದಕ್ಕ ಅವರು ಅನ್ಯಾಯ ಮಾಡಿರೋರು ಅವ್ರುಗಳೆಲ್ಲ ನ್ಯಾಯ ನ್ಯಾಯ ಬದ್ಧವಾಗಿ ವಿಚಾರಣೆ ಆಗಿ ಅವ್ರಿಗೆಲ್ಲ ಒಳ್ಳೆ ಕಾನೂನುಬದ್ಧ ಕಾನೂನುಬದ್ಧ ಅಂತಂತಂತಂತಂದರೆ ಒಂದು ವರ್ಷ ಎರಡು ವರ್ಷ ಜೈಲಿರೋದಲ್ಲ ಇನ್ನು ಮುಂದೆ ಯಾವುದೇ ಸರ್ಕಾರ ಬಂದರೂ ಸಹ ಈ ಥರ ಪರಿಷ್ಠ ಪಂಗಡ ಬರೋದ ಪರಿಷ್ಠ ಜಾತಿ ಬರವು ಹಣಗಳನ್ನು ದುರುಪಯೋಗ ಇದ್ದಂಥ ವಿಚಾರಣೆ ಆಗಬೇಕು ಅದಾದ ನಂತರ ಇವ್ರ ಇವ್ರ ಮೇಲೆ ಒಳ್ಳೆ ಶಿಕ್ಷೆ ಆಗಬೇಕು ಇನ್ನೆಂದೆಂದು ಕಾಣದೇ ಇದ್ದಂಥ ಶಿಕ್ಷೆ ಆಗಬೇಕು ಆಗಬೇಕು ಆ ಥರ ಶಿಕ್ಷೆ ಆಗುತ್ತ ಅವರು ವಿಚಾರಣೆ ಮಾಡಬೇಕು ವಿಚಾರಣೆ ಮಾಡಿ ಇವತ್ತು ಏನು ಈ ರಾಜ್ಯದ ಇದೆ ಅದನ್ನು ತೋರಿಸ್ಬೇಕು ಅದರಿಂದ ಕೂಡಲೇ ಇವೆ ಎಂಕ್ವೈರಿ ಸ್ಟಾರ್ಟ್ ಆಗಬೇಕು ಆ ನ್ಯಾಯಮೂತವಾದಂತ ಎಂಕ್ವೈರಿ ಆಗಬೇಕು ಮತ್ತೆ ಈ ಈ ರಾಜ ಈ ರಾಜ್ಯಕ್ಕೆ ಸುಭದ್ರವಾದಂಥ ನ್ಯಾಯ ದೊರಕಬೇಕು ಅಂತಂತೇಳಿ ನಾಯಕ ಜನಾಂಗದ ವತಿಯಿಂದ ಸಿ ಬಿ ಐನವ್ರಿಗೆ ಮನವಿ ಮಾಡ್ತೇವೆ ಸಿ ಬಿ ಐನವ್ರಿಗೆ ಮನವಿ ಮಾಡ್ತೇವೆ ಮತ್ತೆ ಅವರು ಇನ್ನು ಮುಂದೆಂದೆಂದು ಇದ ಆಗಬಾರ್ದು ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಅಂತಂತನ್ನೋದು ನಮ್ಮ ಒತ್ತಾಯ ನಾನು ಕೆಲಪಡೆ ಸೋಮನಾ ಚಾಮರಾಜನಗರ